ಕುಂತಿ ಪ್ರಾರ್ಥನೆ ಮಾಡ್ತಾಳೆ, ಸ್ವಾಮಿ ಸುಖ ಬರಬೇಕಾ ಕಷ್ಟ ಬರಬೇಕಾ, ಸುಖ ಬೇಕಾ ದುಃಖ ಬೇಕಾ, ಎರಡು ವಿಭಾಗ. ಸಾಮಾನ್ಯವಾಗಿ ಯಾರಾದರೂ ನನಗೆ ಸುಖ ಬೇಕಾ ದುಃಖ ಬೇಕಾ ಅಂದರೆ ನಿಲ್ಲಿಸ್ರಿ ಮಾತು, ಆ ಶಬ್ದನೂ ಆಡಬೇಡಿ, ಸುಖವೇ ನಮಗೆ ಯಾವಾಗಲೂ ಇರಲಿ ಅಂತಂದರೆ ಕುಂತಿ ಹೇಳ್ತಾಳೆ, ಸುಖ ಬೇಡ, ಆಫನ್ ಆಫನ್ ದುಃಖ ಬರ್ತಾ ಇರಲಿ, ವಿಪತ್ತು ಬರ್ತಾ ಇರಲಿ. ವಿಪತ್ತು ಬಂದರೆ ಏನಾಗತ್ತೆ, ಅಳಬೇಕಾಗತ್ತಲ್ಲ ಅಂದರೆ ಅಳೋದಿಲ್ಲ, ಕೃಷ್ಣ ಕೃಷ್ಣ ಅಂತ ನಿನ್ನ ನಾಮಸ್ಮರಣೆ ಬರುತ್ತೆ. ನಾಮಸ್ಮರಣೆ ಆಗ್ತಾ ಇದ್ದಾಗೆ ನೀನು ಬಂದು ನಿಂತ್ಕೊಳ್ತೀಯ, ದುಃಖ ಪರಿಹಾರ ಮಾಡ್ತೀಯ. ಸುಖವಾಗಿದ್ದರೆ ನಿನ್ನನ್ನು ಮರೆಯುವ ಸಂಭವ ಜಾಸ್ತಿ, ಸುಖದಲ್ಲಿದ್ದರೆ ದೇವರನ್ನು ಮರೆಯೋದು ಜಾಸ್ತಿ, ದುಃಖದಲ್ಲಿದ್ದರೆ ದೇವರನ್ನು ಹಚ್ಕೊಳ್ಳೋದು ಜಾಸ್ತಿ. ಅದಕ್ಕೆ ದೊಡ್ಡವರಂತಾರೆ, ಸುಖ ಆಗಲಿ ದುಃಖ ಆಗಲಿ ನಿನ್ನ ಸ್ಮರಣೆ ಮಾತ್ರ ಮನಸ್ಸಿನಿಂದ ಹೋಗದೇ ಇರಲಿ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಕುಂತಿ ಮಾಡಿದ ಪ್ರಾರ್ಥನೆ ವಿಪದಃ ಸಂತು ನ ಶಶ್ವತ್ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯತ್ಸ್ಯಾತ್ ಅಪುನರ್ಭವ ದರ್ಶನಂ. ಆದ್ದರಿಂದ ಶ್ರೀಮದ್ ಭಾಗವತದ ಭಾಗವತ ಹೇಳುವುದರ ಸಮಸ್ಯೆ ಏನು ಅಂತಂದರೆ ಇಂಥ ಪ್ರಸಂಗಗಳು ಬಂದಾಗ ಗೊತ್ತಾಗ್ಬಿಡುತ್ತೆ. ಒಂದು ವಾರದಲ್ಲಿ ಭಾಗವತವನ್ನು ಹೇಳಬೇಕು ಅಂತಂದರೆ ದೊಡ್ಡ ಟಾಸ್ಕ್ ಅದು. ಒಂದು ಚಿಕ್ಕದ್ದು ಒಂದು ಸಾಸಿವೆ ಕಾಳಿದೆ, ಆ ಸಾಸಿವೆ ಕಾಳೊಳಗೆ ಕುಂಬಳಕಾಯಿ ತೂರಿಸಿ ನೀವು ಅಂತ. ಕುಂಬಳಕಾಯಿ ಒಳಗೆ ಸಾಸಿವೆ ತೂರಿಸಬಹುದು, ಸಾಸಿವೆ ಒಳಗೆ ಕುಂಬಳಕಾಯಿ ತೋರಿಸುವಂಥ ಟಾಸ್ಕನ್ನು ಕೊಟ್ಟರೆ ಆಗುತ್ತಾ? ಹೇಗೋ ಒಂದು ವಾರದಲ್ಲಿ ಭಾಗವತವನ್ನು ಚಿಂತನೆ ಮಾಡಿಬಿಡೋಣ ಅಂದರೆ ಹಾಗೆ. ಯಾವುದು ಕರೆದಷ್ಟು ರಸ ಕೊಡ್ತಲೇ ಇರುತ್ತೆ. ಅಕ್ಷರ ಅಕ್ಷರಗಳು ದೊಡ್ಡ ಅನಂತವಾದ ಅರ್ಥಗಳನ್ನು ಕೊಡುವ ಪಾತ್ರೆಗಳು. ಅದನ್ನು ಒಂದು ವಾರದಲ್ಲಿ ಮುಗಿಸ್ಬಿಡಿ, ಹತ್ತು ದಿನಕ್ಕೆ ಹೇಳಿಬಿಡಿ, ಹದಿನೈದು ದಿನಕ್ಕೆ ಮುಗಿಸಿ ಅಂದ್ರೆ ಆಗೋದಿಲ್ಲ. ಅದಕ್ಕೆ ವೇದವ್ಯಾಸರಂದರು, ಹ್ಮ್ ಎಲ್ಲಿ ತನಕ ಕೇಳಬೇಕು ನೀನು? ಮೋಕ್ಷಕ್ಕೆ ಹೋಗೋ ತನಕ ಕೇಳು, ಮೋಕ್ಷಕ್ಕೆ ಹೋದ ಮೇಲೂ ಕೇಳು. ಬ್ರಹ್ಮದೇವರ ಕೆಲಸ ಏನು ಗೊತ್ತಾ? ಅವ್ರಿಗೆ ಬೇರೆ ಏನಿಲ್ಲ, ಹೇಳೋದು ಕೇಳೋದು. ದೇವರಿಂದ ಕೇಳ್ತಾರೆ, ನಾರದಾದಿಗಳಿಗೆ ಹೇಳ್ತಾರೆ. ಹೇಳಿ ಕೇಳಿ ಹೇಳಿ ಕೇಳಿ ಎಷ್ಟು ಅಭ್ಯಾಸ ಆಗ್ಬಿಟ್ಟಿದೆ ಅಂದರೆ ಮೋಕ್ಷಕ್ಕೆ ಹೋದರೂ Bhagavata saptaha ಮಾಡ್ತಾರೆ ಬ್ರಹ್ಮದೇವರು. ಬ್ರಹ್ಮಾತ್ವೋ ವದತಿ ಜಾತವಿದ್ಯಾಮಂತ ಋಗ್ವೇದ. ಬ್ರಹ್ಮದೇವರು ಮುಕ್ತ ಬ್ರಹ್ಮರು ಜಾತವಿದ್ಯಾಂ. ಮಹಾಭಾರತ, Bhagavatha purana, ಪಂಚರಾತ್ರ ಎಲ್ಲ ಗ್ರಂಥಗಳ ಪ್ರವಚನ ಮಾಡ್ತಾ ಇದ್ದಾರೆ. ಮುಕ್ತ ಬ್ರಹ್ಮರು ಮಾಡ್ತಾರೆ. ನಾವು ಒಂದು ಸಲ ಭಾಗವತ ಕೇಳಿ ನನಗೆಲ್ಲ ಗೊತ್ತಿದೆ ಅಂತ ನಾವು ತಲೆನೇ ಹಾಕಲ್ಲ ಆ ಕಡೆಗೆ. ನಮಗೂ ಬ್ರಹ್ಮದೇವರಿಗಿರುವಂಥ ವ್ಯತ್ಯಾಸ ಇಷ್ಟೇ. ಆದ್ದರಿಂದ ಶ್ರೀಮದ್ ಭಾಗವತ ಎಷ್ಟು ಅರ್ಥಗಳನ್ನು ಕೊಡುತ್ತೆ. ಕರೆಕ್ಟಾಗಿ ಅನುಕ್ರಮಣಿಕೆಯಿಂದ ಕತೆ ಹೇಳಿದ್ರೂ ಮುಗಿಯಲ್ಲ, ಜೀವನಕ್ಕೆ ಜನ್ಮಕ್ಕೆ ಮುಗಿಯಲ್ಲ, ಅಷ್ಟು ದೊಡ್ಡ ಗ್ರಂಥ ಭಾಗವತ. ಅದನ್ನು ಎಷ್ಟಾಗುತ್ತೋ ಅಷ್ಟು ಕೇಳಬೇಕು, ಪೂರ್ತಿ ಹೇಳಲಿಕ್ಕಾಗೋದಿಲ್ಲ, ಪೂರ್ತಿ ಕೇಳಲಿಕ್ಕಾಗೋದಿಲ್ಲ. ಕ್ಷಣಾರ್ಧಂ ಕ್ಷೇಮಾರ್ಥಂ ಪಿಬತ. ಕ್ಷಣಾರ್ಧಂ, ಒಂದು ಕ್ಷಣ ಬೇಡಪ್ಪ, ಅರ್ಧ ಕ್ಷಣವನ್ನಾದರೂ ಭಾಗವತ ಕೇಳ್ರಿ, ಭಗವಂತ ಅನುಗ್ರಹ ಮಾಡ್ತಾನೆ ಅಂತ ಶಾಸ್ತ್ರ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ಈ ದೃಷ್ಟಿಯಲ್ಲಿ ಕುಂತಿದೇವಿಯ ಸ್ತೋತ್ರ ಆದಮೇಲೆ ಭಗವಂತ ಸ್ವಲ್ಪ ದಿನ ಅಲ್ಲಿದ್ದ, ಇದ್ದವನು ಹೊರಟ. ಹೊರಡುವ ಸಂದರ್ಭದಲ್ಲೇ ತತ್ವಜ್ಞಾನ ಸೂರ್ಯ ಅಸ್ತಮಿತನಾಗ್ತಾ ಇದ್ದಾನೆ. ಭೀಷ್ಮಾಚಾರ್ಯರು ನಾನ್ನೂರಕ್ಕೂ ಹೆಚ್ಚು ವರ್ಷ ಅಧ್ಯಯನ ಮಾಡಿದ ದೊಡ್ಡ ಜ್ಞಾನಿಗಳು. ಪಾಠ ಮಾತ್ರ ಒಬ್ಬರಿಗೆ ಸರಿಯಾಗಿ ಕೂತು ಮಾಡಲಿಲ್ಲ. ಓದಿದವನು ಹೇಳದೆ ಹೋಗಬಾರದು ಅಂತ ನಿಯಮ. ಗರುಡ ಪುರಾಣದಲ್ಲಿ ಶಾಸ್ತ್ರ ಅಧ್ಯಯನ ಮಾಡಿ ನಾಲ್ಕು ಜನಕ್ಕೆ ಪಾಠ ಮಾಡದೆ ಸತ್ರೆ ಆ ಓದಿದ ವಿದ್ವಾಂಸ ಏನಾಗಿ ಹುಟ್ಟುತ್ತಾನೆ ಅನ್ನೋದರ ಉಲ್ಲೇಖ ಬರುತ್ತೆ. ಆದ್ದರಿಂದ ಪಾಠ ಕೇಳೋದು ದೊಡ್ಡದಲ್ಲ, ಕೇಳಿದ್ದನ್ನ ಮನನ ಮಾಡಿ ಯೋಗ್ಯ ಶಿಷ್ಯರಿಗೆ ಪಾಠ ಮಾಡಬೇಕು. ಇಲ್ಲಿ ಜ್ಞಾನ ಸೂರ್ಯ ಭೀಷ್ಮ ಶರತಲ್ಪದಲ್ಲಿ ಮಲಗಿದ್ದಾನೆ, ಪಾಠ ಮಾಡಿಲ್ಲ. ಏನ್ ಮಾಡ್ಬೇಕಿವಾಗ? ಅವರು ಹೋಗೋ ಮೊದಲು, ಭೀಷ್ಮಾಷ್ಟಮಿ ಬರುವ ಮೊದಲು, ಉತ್ತರಾಯಣ ಹುಟ್ಟುವ ಮೊದಲು ಹೋಗಬೇಕು ಅಂತ ಕೃಷ್ಣ ಪಾಂಡವರನ್ನೆಲ್ಲ ಕರ್ಕೊಂಡು ಬರ್ತಾನೆ. ಭೀಷ್ಮರ ಎದುರಿಗೆ ನಿಂತ ಉಪದೇಶ ಮಾಡ್ರಿ ಎಂದ. ಭೀಷ್ಮರಂದ್ರು, ಅವಾಗ ಇಂಟ್ರೆಸ್ಟ್ ಇತ್ತಪ್ಪ, ಈಗೇನಾಗಿದೆ, ಹೋಗೋ ಕಾಲ, ಶರತಲ್ಪದಲ್ಲಿ ಕೂತು ರಕ್ತ ಎಲ್ಲ ಸೋರಿ ಹೋಗಿದೆ, ತಾಕತ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಹೇಳಬೇಕು ಅನ್ನೋ ಆಸೆ ಹೇಳಲಿಕ್ಕಾಗ್ತಿಲ್ಲ. ನಮ್ದಷ್ಟೇ ಹೇಳಲಿಕ್ಕೆ ಯೋಗ್ಯತೆ ಇದ್ದಾಗ, ಅಧಿಕಾರ ಇದ್ದಾಗ, ಎಲ್ಲ ಇದ್ದಾಗ ಯಾವುದೋ ಬೇರೆ ಕೆಲಸ ಹಚ್ಕೊಂಡು ಹೇಳಲಿಕ್ಕೆ ಹೋಗೋದೇ ಇಲ್ಲ, ಬಿಟ್ಬಿಡ್ತೇವೆ. ಹೇಳಬೇಕು ಅನ್ನೋ ಆಸೆ ಇದ್ದಾಗ ಶಬ್ದೋಚ್ಚಾರಣೆನೇ ಆಗೋದಿಲ್ಲ, ಬಾಯಲ್ಲಿ ನಾಮಸ್ಮರಣೆ ಬರೋದೇ ಇಲ್ಲ, ಅಂಥ ಸ್ಥಿತಿ. ಅಂದರೆ ಭೀಷ್ಮರು ಹಾಗಲ್ವಲ್ಲ. ಕೃಷ್ಣ ಅಂದ, ನೀವು ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ರಿ, ನಿಮ್ಮೊಳಗೆ ನಿಂತು ಉಪದೇಶ ಮಾಡಿಸೋ ಜವಾಬ್ದಾರಿ ನಂದು ಅಂದ. ಹಾಗೆ ಆಗಲಿ ಶುರು ಮಾಡಿದ್ರು. ಶಾಂತಿ ಪರ್ವ, ಅನುಶಾಸನ ಪರ್ವ, ಎಷ್ಟಿದೆ ಭೀಷ್ಮರ ವೈಭವದ ಉಪದೇಶ. ಕೊನೆಗೆ ಭಗವಂತ ನಾಲ್ಕು ಕೈಗಳ ರೂಪದಿಂದ ನಿಂತ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಕೃಷ್ಣನ ಸ್ತೋತ್ರ ಮಾಡಿದ್ರು. ಸ್ತೋತ್ರ ಮಾಡಿ ಕೊನೆಗೆ ಸಮಸ್ತ ವೇದಗಳ ಸಾರಭೂತವಾಗಿರತಕ್ಕಂತಹ ಸ್ತೋತ್ರ ನಾವಂತೇವೆ. ಋಷಿಭಿಹಿ ಪರಿಗೀತಾನಿ, ಋಷಿಭಿಹಿ ಪರಿಗೀತಾನಿ, ಋಷಿಮುನಿಗಳೆಲ್ಲ ಮಂತ್ರದಲ್ಲಿ ಹೇಳಿದ್ದು ಯಾವುದದು? ಯಾವ ಸ್ತೋತ್ರ, ಯಾವ ಸಹಸ್ರನಾಮ? ವಿಷ್ಣು ಸಹಸ್ರನಾಮ. ದೇವರ ಮುಂದೆ ಸಾಕ್ಷಾತ್ತಾಗಿ ನಿಂತ ಭಗವಂತನ ಮುಂದೆ ವಿಶ್ವಂ ವಿಷ್ಣುರ್ ವಷಟ್ಕಾರಃ ಅಂತ ಸಹಸ್ರನಾಮ ಸ್ತೋತ್ರ ಹೇಳಿದರು.
ಸ್ತೋತ್ರ ಹೇಳಿ ಒಂದು ಎರಡು ಸೆಕೆಂಡ್ ಆದಮೇಲೆ ಪ್ರಾಣ ಹೋಯಿತು. ದೇವರ ಮುಂದೆ ಪಾಠ ಪ್ರವಚನ, ದೇವರನ್ನು ನೋಡ್ತಾ ಸ್ತೋತ್ರ, ದೇಹತ್ಯಾಗ ಮಾಡಿದರೂ ಭೀಷ್ಮಾಚಾರ್ಯರಿಗೆ ಮೋಕ್ಷ ಆಗಲಿಲ್ಲ. ನಮ್ಮದು ದೇವರೆದುರಿಗೆ ಹೋದರೆ ಲಿಸ್ಟ್ ಅಲ್ವಾ, ಅದು ಬೇಕು ಇದು ಬೇಕು, ಅದಕ್ಕಾಗಿ ಬಂದೆ ಇದಕ್ಕಾಗಿ ಬಂದೆ, ಸಂಕಲ್ಪ ಇತ್ತು, ಅದಕ್ಕೆ ನೆಲದ ಮೇಲೆ ಊಟ ಮಾಡ್ತಾ ಇದ್ದೀನಿ ಭೋಜನ ಶಾಲೆ ಒಳಗೆ, ಅದಕ್ಕೆ ಸುತ್ತು ಬರ್ತಾ ಇದ್ದೀನಿ ಗುಡಿಗೆ, ಎಣ್ಣೆ ಹಾಕ್ತೀನಿ ದೇವರಿಗೆ, ನಮ್ಮದೆಲ್ಲ ಲಿಸ್ಟು. ದೇವರ ಗುಣಗಾನ, ದೇವರ ಮಹಿಮೆಯ ಜ್ಞಾನ ಏನೂ ಇಲ್ಲ. ದೇವರ ಮುಂದೆ ನಿಂತು ದೇವರು ನೋಡ್ತಾ ದೇವರು ಕೇಳಿಸ್ಕೊಳ್ತಾ ಇರುವಾಗ ಸಹಸ್ರನಾಮದ ಪಾರಾಯಣ ಮಾಡಿದ ಭೀಷ್ಮರು ಎಂಥ ದೊಡ್ಡ ಜ್ಞಾನಿಗಳು. ಆದರೆ ಅವರಿಗೆ ಪ್ರಾರಬ್ಧ ಇತ್ತು. ಆದ್ದರಿಂದ ಭಗವಂತ ಏನು ಮಾಡ್ದ, ಸಾಯೋ ಕಾಲಕ್ಕೆ ಸ್ಮರಣೆ ಕೊಡಲಿಲ್ಲ. ಕಾಯ ಜ್ಞಾನಿನಾಂ ಕರ್ಮಯುಕ್ತಾನಾಂ ಕಾಯತ್ಯಾಗ ಕ್ಷಣೋ ಯದಾ ವಿಷ್ಣುಮಾಯಾ ತದಾ ತೇಷಾಂ ಮನೋಬಾಹ್ಯಂ ಕರೋತಿ. ಅದಕ್ಕೆ ಹೇಳೋದು, ಯಾವಾಗ ದೇವರು ನಾಲಿಗೆಯನ್ನು ಎಳ್ಕೊಂಡ್ಬಿಡ್ತಾನೆ ಗೊತ್ತಿಲ್ಲ, ಅವಾಗ ಆಸೆ ಇದ್ದರೂ ಹೇಳಲಿಕ್ಕಾಗೋದಿಲ್ಲ. ಯಾವಾಗ ನಾಲಿಗೆ ಕಂಟ್ರೋಲಲ್ಲಿದೆ ಸುಮ್ಮನೆ ನಾರಾಯಣ ಕೃಷ್ಣ ಗೋವಿಂದ ಹರೇ ರಾಮ ಹರೇ ರಾಮ ಅಂತ ಹೇಳ್ತಾ ಬರಬೇಕು. ಹೇಳಿ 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 ಅಭ್ಯಾಸ ಆದರೆ ಅಭ್ಯಾಸ ಆದರೆ ಯಾವುದೋ ಒಂದು ಜನ್ಮದಲ್ಲಿ ಸಾಯೋ ಕಾಲಕ್ಕೆ ತತ್ಕ್ಷಣಕ್ಕೆ ನಾರಾಯಣ ಕೃಷ್ಣ ಅಂತ ದೇಹತ್ಯಾಗ ಮಾಡುವಂಥ ಭಾಗ್ಯವನ್ನು ಭಗವಂತ ಕೊಡ್ತಾನೆ. ಅಭ್ಯಾಸವೇ ಆಗಿಲ್ಲ, ಸ್ಮರಣೆ ಬರಲಿ ಅಂದರೆ ಸಂತತಂ ಚಿಂತೆಯೇ ಅನಂತಂ ಅಂತ್ಯಕಾಲೇ ವಿಶೇಷತಃ. ಅಭ್ಯಾಸ ಮಾಡ್ತಾ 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 ಬಂದರೆ ಅಂತ್ಯಕಾಲದಲ್ಲಿ ನಾಮಸ್ಮರಣೆ ಬರುತ್ತೆ, ಇಲ್ಲ ಅಂದ್ರಿಲ್ಲ. ಭೀಷ್ಮಾಚಾರ್ಯ ನಮಗೆ ಉದಾಹರಣೆ ಅದಕ್ಕೆ. ವಿಷ್ಣು ಮಾಯೆ ಯಾರನ್ನ ಯಾವಾಗ ಹೇಗೆ ತಿರುಗಿಸುತ್ತೆ ಗೊತ್ತಿಲ್ಲ. ಭೀಷ್ಮಾಚಾರ್ಯರು ಹೋದ ಮೇಲೆ ಭೀಷ್ಮರ ಸದ್ಗತಿಯನ್ನೆಲ್ಲ ಮಾಡಿ, ಕರ್ಮಗಳನ್ನೆಲ್ಲ ಮಾಡಿ, ತರ್ಪಣಾದಿಗಳನ್ನು ಕೊಟ್ಟು ಕೃಷ್ಣ ಅರ್ಜುನನನ್ನು ಕರ್ಕೊಂಡು ಹೊರಟು ಬಿಟ್ಟ ದ್ವಾರಾವತಿಗೆ. ಅಲ್ಲಿ ಹೋದರೆ ಸುಮಾರು ತಿಂಗಳಾಯಿತು, ವಾಪಸ್ ಬರಲೇ ಇಲ್ಲ, ಏನಾದ ಅಂತ ಸುದ್ದಿ ಇಲ್ಲ. ಈ ಕಡೆ ಧರ್ಮರಾಜನಿಗೆ ಹಸ್ತಿನಾವತಿಯಲ್ಲಿ ಅಪಶಕುನಗಳೆಲ್ಲ ಕಾಣ್ತಾ ಇದೆ, ಏನೋ ಬ್ಯಾಡ್ ನ್ಯೂಸ್ ಬರುತ್ತೆ ಅಂತ ಅನ್ಕೊಂಡಿದ್ದಾನೆ. ನೋಡ್ತಾ ಅರ್ಜುನ ಬಂದೇ ಬಿಟ್ಟ. ತಲೆ ಕೆಳಗೆ ಹಾಕಿದ್ದಾನೆ, ಕಣ್ಣಲ್ಲಿ ನೀರು ಹಾಕಿ ಹತ್ತು ಹತ್ತು ಕಣ್ಣು ದಪ್ಪ ಆಗಿದೆ, ಕೆಂಪಾಗಿದೆ. ಏನು ಅಂತಂದ್ರೆ ಕೃಷ್ಣ ಇಲ್ಲ ಅಂತ ಹೇಳಲಿಕ್ಕಾಗ್ತಿಲ್ಲ ಅವನ ಬಾಯಲ್ಲಿ. ಕೃಷ್ಣ ಇಲ್ಲ. ಯಾರ ಅನುಗ್ರಹ ವಿಶೇಷದಿಂದ ನಾವು ಎಲ್ಲ ಆಪತ್ತುಗಳನ್ನು ದೂರ ಮಾಡಿಕೊಂಡ್ವೋ ಆ ದೇವರಿಲ್ಲ ಅಂದ. ಕೃಷ್ಣ ಇಲ್ಲದೆ ಇರೋ ಊರಲ್ಲಿ ನಾವಿರೋದು ಬೇಡ ಅಂದ್ರು ಪಾಂಡವರು.
ದೇವಸ್ಥಾನದ ಹತ್ರ ನಮ್ಮ ಮನೆಯಿಂದ ಸುಮ್ಮನೆ ಕಿರಿಕಿರಿ ಯಾರಿಗೆ ಬೇಕ್ರಿ ಅಂತ ನಾವು ಕಲಿಯುಗ ಜನ. ಕೃಷ್ಣ ಇಲ್ಲ ಅಂದ ಮಾತ್ರಕ್ಕೆ ನಾವಿಲ್ಲಿರೋದು ಬೇಡ ಅಂದವರು ಪಾಂಡವರು. ಮಹಾನುಭಾವರು ಮೊಮ್ಮಗನಿಗೆ ಪರೀಕ್ಷಿತನಿಗೆ ರಾಜ್ಯ ಕಟ್ಟಿದ್ರು, ಮಹಾಪ್ರಸ್ಥಾನ ಹೊರಟು ಬಿಟ್ರು. ಇತ್ತ ಪರೀಕ್ಷಿತ ಒಳ್ಳೆ ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡ್ತಾ ಇದ್ದಾನೆ. ಸುದ್ದಿ ಬಂತು, ಯಾವನೋ ಒಬ್ಬ ಗೋವನ್ನು ಹತ್ಯೆ ಮಾಡ್ತಾ ಇದ್ದಾನೆ ಅಂತ. ಕಲಿ ನಿಗ್ರಹ ಮಾಡಿದ. ನಿಗ್ರಹ ಮಾಡಿ ಆದಮೇಲೆ ಕಲಿ ಕೇಳ್ದ, ನೋಡಪ್ಪ ಸಂಕಲ್ಪದಲ್ಲೇ ಕಲಿಯುಗೆ ಅಂತ ಹೇಳ್ತಾ ಇದ್ದೇವೆ, ನೀನು ಬರಬಾರದು ಅಂದ್ರೆ ಹೆಂಗೆ? ಪರೀಕ್ಷಿತ ಅಂತಾನೆ, ನಾವು ನನ್ನ ವಂಶದವರು ಭೂಮಿಯಲ್ಲಿ ಇರೋ ತನಕ ನಿನ್ನ ಉಪಟಳ ಉಪದ್ರವ ಜನಗಳಿಗಿಲ್ಲ ಅಂದ. ಅದಕ್ಕೇನು ಮಾಡಬೇಕು? ಒಂದು ನಾಲ್ಕಾರು ಜಾಗಗಳನ್ನಾದರೂ ಕೊಡು. ಜೂಜಾಡೋದು, ಬೇಟೆಯಾಡೋದು, ದುಷ್ಟ ಸ್ತ್ರೀಯರ ಸಹವಾಸ ಮಾಡೋದು, ಮತ್ತು ಜಾತರೂಪ ಬಂಗಾರ, ಅತಿಯಾದ ಅಳತೆಗೆ ಮೀರಿದ ಬಂಗಾರ, ಇಲ್ಲೆಲ್ಲ ಕಲಿಯ ಸನ್ನಿಧಾನ ಇರಲಿ ಅಂತ ಕೊಟ್ಟು ಬಂದ. ಎಲ್ಲಿ ಕಲಿ ಇರಬೇಕು ಅಂತ ಆದೇಶ ಮಾಡಿದ್ನೋ ಅದೇ ಇವನಿಗೆ ಮಾಡಬೇಕು ಅನ್ನೋ ಆಸೆ ಆಯಿತು. ಮೃಗಯ ಬೇಟೆ ಆಡಬೇಕು ಅಂತ ಆಸೆ ಆಯಿತು. ಬೇಟೆ ಆಡಬೇಕು ಅಂತ ಹೋದ. ಬೇಟೆ ಆಡ್ಲಿಕ್ಕೆ ಹೋಗಿದ್ದಾನೆ, ಒಂದು ಜಿಂಕೆ ಬಂತು, ಬಾಣ ಬಿಟ್ಟ. ಬಾಣ ತಿಂದು ಏಟು ತಿಂದು ಜಿಂಕೆ ಓಡೋಯ್ತು. ಈಗೋ ಹರಟಾಯ್ತು ರಾಜನಿಗೆ. ಫಾಲೋ ಮಾಡ್ಕೊಂಡು ಹೋದ. ಬಾಯಾರಿಕೆ, ಮಧ್ಯಾಹ್ನ, ಬಿಸಿಲು, ಸುತ್ತಮುತ್ತ ಎಲ್ಲೂ ನದಿ ಇಲ್ಲ, ನೀರಿಲ್ಲ, ಏನೂ ಇಲ್ಲ. ಒಂದು ಆಶ್ರಮ, ಶಮೀಕರು ಅಂತ ಜ್ಞಾನಿಗಳು ಸಮಾಧಿಯಲ್ಲಿ ಕೂತಿದ್ದಾರೆ. ಸಿಟ್ಟು ಬಂತು, ನೀರು ಕೊಡಿ ಅಂತ ಕೇಳ್ದ, ಮಾತಾಡಲಿಲ್ಲ. ಸಿಟ್ಟು ಬಂತು, ಹಾವಿನ ಹೆಣ ಇತ್ತು, ಕುತ್ತಿಗೆಗೆ ಹಾಕ್ದ, ಮನೆಗೆ ಬಂದ್ಬಿಟ್ಟ. ಅವನ ಮಗ ಶೃಂಗಿ ನೋಡಿ ಸಿಟ್ಟು ಮಾಡ್ಕೊಂಡು ಹೇಳ್ತಾನೆ, ನಮ್ಮಪ್ಪನ ಕುತ್ತಿಗೆ ಯಾರು ಹಾವು ಹಾಕಿದನೋ ಇನ್ನು ಒಂದು ವಾರಗಳ ಒಳಗಾಗಿ ತಕ್ಷಕ ಅವನನ್ನ ಕಚ್ಚಿಬಿಟ್ಟು ಸಾಯಿಸ್ಬಿಡ್ಲಿ ಅಂತ ಶಾಪ ಕೊಟ್ಟ. ಸೆಕೆಂಡ್ಸ್ಗೆ ಶಾಪ. ಶಾಪದ ನ್ಯೂಸ್ ಬಂತು ಇವನಿಗೆ, ಪರೀಕ್ಷಿತನಿಗೆ. ಎಲ್ಲ ಬಿಟ್ಟ. ಜನಮೇಜಯನಿಗೆ ರಾಜ್ಯವನ್ನ ಕಟ್ಟಿದ. ರಾಜ್ಯವನ್ನ ಕಟ್ಟಿ ನೇರವಾಗಿ ಗಂಗಾ ತೀರಕ್ಕೆ ಬಂದ, ಶುಕಸ್ಥಳ. ಎಲ್ಲ ಜ್ಞಾನಿಗಳನ್ನ ಕರೆಸ್ಕೊಂಡ. ಜ್ಞಾನಿಗಳು ಬಂದರು, ಸ್ವಾಮಿ ಭಗವಂತನ ಮಹಿಮೆಯನ್ನು ಹೇಳಲಿಕ್ಕೆ ನೀವು ಶುರು ಮಾಡಿಬಿಡಿ. ಒಬ್ಬೊಬ್ಬರೇ ಜ್ಞಾನಿಗಳು ದೇವರ ಮಹಿಮೆಯನ್ನೆಲ್ಲ ಹೇಳ್ತಾ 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 ಇರೋ ಕಾಲಕ್ಕೆ ಸಡನ್ ಆಗಿ ಅಲ್ಲಿ ಕೂತವರೆಲ್ಲ ಎದ್ದು ನಿಂತು ಬಿಟ್ರು. ಸಡನ್ನಾಗಿ ಎದ್ದು ನಿಂತರು. ಅಲ್ಲಿ ನೋಡ್ತಾರೆ, ಹದಿನಾರು ವರ್ಷದ ಚಿಕ್ಕ ಹುಡುಗ, ಮೈ ಮೇಲೆ ಒಂದು ನೂಲು ಬಟ್ಟೆ ಇಲ್ಲ, ಬರ್ತಾ ಇದ್ದಾನೆ. ಗುಂಗುರು ಕೂದಲು, ನೀಲೀ ಮೈ ಬಣ್ಣ, ಹುಡುಗ ಇದ್ರೆ ಹಾಗಿರಬೇಕು ಅನ್ನುವಂತೆ ಬರ್ತಾನೆ. ಯಾರವನು?
ತತ್ರಾಭವದ್ಭಗವಾನ್ ವ್ಯಾಸಪುತ್ರ ಯದೃಚ್ಛಯಾಗಾಮಟಮಾನೋ ನಪೇಕ್ಷಃ ಅಲಕ್ಷ್ಯಲಿಂಗಃ ನಿಜಲಾಭತುಷ್ಟಃ ವೃತಶ್ಚ ಬಾಲೈಃ ಅವಧೂತವೇಷಃ. ತತ್ರಾಭವದ್ಭಗವಾನ್ ವ್ಯಾಸಪುತ್ರಃ. ರುದ್ರದೇವರು ಭಗವಂತನನ್ನ ಕುರಿತಾಗಿ ತಪಸ್ಸು ಮಾಡಿದ್ರು. ನನಗೆ ನೀನು ಕೊಟ್ಟಿರೋ ಆದೇಶ ಏನು ಅಂತಂದರೆ, ನಿನ್ನನ್ನೇ ದೊಡ್ಡದಾಗಿ ಲೋಕಕ್ಕೆಲ್ಲ ಪ್ರಚಾರ ಮಾಡು ಅಂತ. ನನಗೆ ಒಂದು ರೂಪದಿಂದ ನಿನ್ನ ಸರ್ವೋತ್ತಮತ್ವವನ್ನು ಪಾಠ ಮಾಡಬೇಕು ಅಂತ ಆಸೆ ಇದೆ, ಒಂದು ಅವಕಾಶ ಕೊಡು, ನಿನ್ನ ಮಗನಾಗಿ ಹುಟ್ಟಬೇಕು ಅಂತ ಕೇಳಿದ್ದಕ್ಕೆ ಘೃತಾಚಿ ಎನ್ನುವ ಅಪ್ಸರೆ ಗಿಳಿಯ ರೂಪದಿಂದ ಬಂದದ್ದನ್ನು ನಿಮಿತ್ತ ಮಾಡಿಕೊಂಡು ವ್ಯಾಸ ರುದ್ರದೇವರನ್ನ ಶುಕರೂಪದಿಂದ ಹುಟ್ಟಿಸಿದ್ದ. ಆ ಶುಕಾಚಾರ್ಯರ ಒಳಗೆ ಪ್ರವೇಶ ಮಾಡಿದ್ದವರೇ ಮುಖ್ಯಪ್ರಾಣದೇವರು. ಶುಕಂ ತಮಾಶು ಪ್ರವಿವೇಶ ವಾಯು ಅಂತ ವಾಯುದೇವರ ಪ್ರವೇಶ. ಅದಕ್ಕೆ ಭಾಗವತ ಪಾಠ ಅವರಿಂದ. ಶುಕಾಚಾರ್ಯರು ಬಂದರು. ಬಂದವರಿಗೆ ಅರ್ಘ್ಯಪಾದ್ಯಾಚಮನಗಳನ್ನೆಲ್ಲ ಕೊಟ್ಟಾಯಿತು. ಉನ್ನತವಾದ ಆಸನದಲ್ಲಿ ಅವರನ್ನು ಕೂಡಿಸಿದ್ರು. ಶುಕರ ಬಗ್ಗೆ ಪರೀಕ್ಷಿತ ಕೇಳಿದ್ದ ಅಷ್ಟೆ, ಇಂಥವರು ಬ್ರಿದಾರಂತೆ, ಬರ್ತಾರೆ, ಹೆಚ್ಚೊತ್ತಿರಲ್ಲ, ಬೇಗ ಹೋಗಿಬಿಡ್ತಾರೆ ಕೇಳಿದ್ದ. ಅವರು ಬಂದದ್ದನ್ನು ನೋಡಿ ಎಷ್ಟೊತ್ತಿರ್ತಾರೋ ಗೊತ್ತಿಲ್ಲ, ಇರೋಷ್ಟರ ಒಳಗೆ ಅವರಿಂದ ಭಗವಂತನ ಮಹಿಮೆಯನ್ನು ಕೇಳಿಬಿಡಬೇಕು ಅಂತ ಒಂದೇ ಉಸಿರಲ್ಲಿ ಮಾತಾಡಿಬಿಡ್ತಾನೆ. ನಮಸ್ಕಾರ ಮಾಡಿ. ಯಚ್ಛ್ರೋತವ್ಯಂ ಯಥೋಜಪ್ಯಂ ಯತ್ಕರ್ತವ್ಯಂ ನೃಭಿಸ್ಸದಾ ಸ್ಮರ್ತವ್ಯಂ ಭಜನೀಯಂ ವಾ ಬ್ರೂಹಿ ಯದ್ವಾ ವಿಪರ್ಯಯಂ. ಸ್ವಾಮಿ, ನನಗಿನ್ನು ಒಂದೇ ವಾರ ಆಯಸ್ಸಿರೋದು, ಆ ಆಯುಷ್ಯದಲ್ಲಿ ಏನು ಕೇಳಬೇಕು, ಏನು ಹೇಳಬೇಕು, ಏನು ದಾನ ಮಾಡಬೇಕು, ಏನೆಲ್ಲ ಮಾಡಬೇಕು ಹೇಳಿ ಅಲ್ವಾ? ಒಂದೇ ಉಸಿರಲ್ಲಿ ಮಾತಾಡಿಬಿಟ್ರೆ ಕೊನೆ ಏನು ಬರುತ್ತೆ? ಕಾಮ ಇಲ್ಲ, ಏನ್ ಏನಿಲ್ಲ. ಒಂದೇ ಉಸಿರಲ್ಲಿ ಮಾತಾಡಿದ್ರೆ ಫುಲ್ ಸ್ಟಾಪ್ ಬರುತ್ತೆ. ಪರೀಕ್ಷಿತ ಮಹಾರಾಜನ ಒಂದೇ ಉಸಿರಿನ ಮಾತು ನಿಂತಲ್ಲಿಗೆ ಮೊದಲನೇ ಸ್ಕಂದ ಭಾಗವತ ಮುಗೀತು.